HOSADURGA ಪಟ್ಟಣದ ಎಸ್ಎಲ್ವಿ ಕನ್ವೆನ್ಷನ್ ಹಾಲ್ನಲ್ಲಿ ಬಿವೈ ವಾಣಿಶ್ರೀ ರಾಮ್ಕಿಯವರ ಸಂಪಾದಕತ್ವದ ವಿದ್ಯಾರ್ಥಿ ವಿಜಯ ಮಾಸಪತ್ರಿಕೆ ಬಿಡುಗಡೆ ಸಮಾರಂಭ ಹಾಗೂ ರಾಮ್ಕಿ ಸಾರಥ್ಯದಲ್ಲಿ ವಿದ್ಯಾರ್ಥಿ ವಿಜಯ 24x7 YouTube channel ಲೋಕಾರ್ಪಣೆ, 15 ಪುಸ್ತಕಗಳ ಬಿಡುಗಡೆ, ಇಂಡಿಯಾ ಗೇಟ್ ಪಬ್ಲಿಕೇಶನ್ ಲೋಗೋ ಲೋಕಾರ್ಪಣೆ, ಅಪ್ಪ ಅವ್ವ ಅಕ್ಷರ ಪಬ್ಲಿಕೇಶನ್ ಲೋಗೋ ಬಿಡುಗಡೆ, ಕರುನಾಡ ಸಾಧಕರಿಗೆ ಸುವರ್ಣ ಕರ್ನಾಟಕ ಸಂಭ್ರಮ ಪ್ರಶಸ್ತಿ ಪ್ರದಾನ ಸಮಾರಂಭವು ಕನಕ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಸರ್, ಇಲ್ಲಿ ನೋಡಿ. ಲೈಟ್ ಸೆಂಟರ್ ತಗೋ. ಮುಂದೆ ನೋಡಿ. ಎಸ್, ರೆಡಿ ರೆಡಿ ಸರ್. ಮುಂದೆ ನೋಡಿ ಸರ್, ಕ್ಯಾಮ್ರಾ ನೋಡಿ.
ಅಪ್ಪ ಅವ್ವ ಅಕ್ಷರ ಪಬ್ಲಿಕೇಶನ್ನ ರಾಮಕಿ ರಾಮಕೃಷ್ಣ ಸರ್ ಅವರು ಸಹ ದೀಪ ಕಾರ್ಯಕ್ರಮ ಉದ್ಘಾಟನೆ.
ಆದ್ರೆ ನಾವೇನ್ ಮಾಡ್ತೀವಿ, ಈಗ ನಮ್ಮ ಹುಡುಗ ಪತ್ರಿಕೆ ಮಾಡ್ತಿದ್ದಾನಪ್ಪ ಅಂದ್ರೆ ಈ ತರ ಯೋಚನೆ ಮಾಡಲ್ಲ. ನನಗೆ ಅನುಕೂಲ ಆಗ್ತಾ ಇದೆ, ನಾನೇನೋ ಮಾಡ್ತಾ ಇದ್ದೀನಿ ಅಂದ್ರೆ ಈ ಪತ್ರಿಕೆ ನಾನು ಹೆಂಗ್ ನೆರವಾಗಬೇಕು ಅಂತ ಯಾವತ್ತೂ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದ ಮಾಜಿ ಸಚಿವರು ಹಾಗೂ ಸಾಹಿತಿಗಳಾದ ಜೆಟಿ ಲಲಿತಾ ನಾಯಕ್ರವರು, ಜಾತಿ ಧರ್ಮ ಎಲ್ಲವನ್ನೂ ಬಿಟ್ಟು ನಾವೆಲ್ಲ ಒಂದೇ ಎಂದುಕೊಂಡಾಗ ಮಾತ್ರ ಸಾಹಿತ್ಯದ ಕಡೆ ನಮ್ಮ ಒಲವು ಹೋಗುತ್ತದೆ. ಮನುಷ್ಯನಿಗೆ ಹಲವಾರು ಮಾನಸಿಕ ರೋಗಗಳಿವೆ. ಮತ್ತೊಬ್ಬರ ಬೆಳವಣಿಗೆ ಅಭಿವೃದ್ಧಿ ಸಹಿಸಲು ಆಗದಂತಹ ರೋಗ ಎಲ್ಲರಲ್ಲೂ ಇರ್ತದೆ. ಇಂತಹ ವ್ಯಕ್ತಿತ್ವ ಹೊಂದಿರುವ ವ್ಯಕ್ತಿಗಳನ್ನ ಮೆಟ್ಟಿ ನಿಂತು ಛಲದಿಂದ ಮುಂದೆ ಸಾಗಬೇಕು. ಬಂಡಾಯ ಸಾಹಿತಿಗಳು ಎಂದರೆ ಮೂಢನಂಬಿಕೆಗಳನ್ನ ವಿರೋಧಿಸುವವರು. ಕೇವಲ ಉಪದೇಶ ಕೊಡುವುದು ಅಷ್ಟೇ ಅಲ್ಲ, ನಮ್ಮ ಬದುಕೇ ಇತರರಿಗೆ ಸಂದೇಶವಾಗಬೇಕು. ನಿತ್ಯ ಬದುಕಿನ ಜಂಜಾಟಗಳ ನಡುವೆ ಯಾವುದೇ ಪ್ರಕಾರದ ಸಾಹಿತ್ಯ ರಚನೆಯಲ್ಲಿ ತೊಡಗಿರುವುದರಿಂದ ಮನಸ್ಸು ಹಾಗೂ ಸಮಾಜ ಎರಡೂ ಸುದ್ದಿಯಾಗ್ತವೆ ಎಂದರು.
ಇಲ್ಲಿ ನನಗೆ ಖುಷಿ ಆಗ್ತಿರೋದೇನಂದ್ರೆ, ಈ ಅಕ್ಷರವನ್ನ ಯಾರು ಆ ಚಟ ಹತ್ತು ವ್ಯಸನ ಯಾವ್ಯಾವ್ದೋ ವ್ಯಸನಗಳಿರ್ತವೆ, ಕುಡಿಯೋದು, ಇಸ್ಪೀಟು, ಜೂಜು, ನಾನಾ ತರದ ವ್ಯಸನಗಳು ಮನಸ್ಸಿಗೆ ಅಂಟ್ಕೊಳ್ತಾವ ಮನುಷ್ಯನಿಗೆ. ಆದ್ರೆ ಈ ವ್ಯಸನ ಇದೆಯಲ್ಲ, ಇದು ಮನುಷ್ಯನ ಬದುಕನ್ನ ಸಾರ್ಥಕಗೊಳಿಸುವಂತ ಒಂದು ವ್ಯಸನ. ಆದ್ರಿಂದಲೇ ಮನುಷ್ಯನಿಗೆ ಅತಿ ಆಸೆ ಅನ್ನುವಂಥದ್ದು ಬೇಡ ಅನ್ನೋದಕ್ಕೆ ಬುದ್ಧನನ್ನ ನಾವು ಸದಾ ನೆನೆಸ್ಬೇಕು. ಬುದ್ಧ ಏನ್ ಹೇಳ್ತಾನೆ, ಶಾಂತವಾಗಿರು, ಏನು ಇಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಯಾವುದು ಇಲ್ಲ ಅಂತ ಆ ಕಾಲದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಏನ್ ಹೇಳಿದ್ರು ಅದನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂಡಾಗ ಇಂಥ ಸಾಹಿತ್ಯದ ಕಡೆ ನಮ್ಮ ಗಮನ ಹೋಗುತ್ತೆ. ಆದ್ರೆ ಗುಲಾಮಗಿರಿಯ ಮನಸ್ಥಿತಿ ಇದೆ. ಅವ್ರು ಹೇಳ್ದಂತ, ಮಂಜುನಾಥ್ ಹೇಳ್ದಂತ ಎಲ್ಲಾ ರೋಗಗಳು ಇದಾವ ಮನುಷ್ಯನಿಗೆ. ರೋಗ ಅಂದ್ರೆ ಈ ಕಾಯಿಲೆ ದೈಹಿಕ ಕಾಯಿಲೆ ಅಲ್ಲ, ಮಾನಸಿಕ ರೋಗಗಳು. ಅವರನ್ನ ಹಿಂದಬ್ಬಬೇಕು ಅನ್ನುವಂಥದ್ದು, ಅವರನ್ನ ಏನಾದ್ರು ಮಾಡಿ ಇಳಿಸ್ಬೇಕು, ಅದನ್ನ ನಿಲ್ಲಿಸ್ಬೇಕು ಅನ್ನುವಂಥ ಒಂದು ಇದೆ. ಆದ್ರೆ ನಾವು ಅದನ್ನ ಕೇರ್ ಮಾಡ್ಬೇಕಾಗಿಲ್ಲ. ನಾವೇನ್ ಒಳ್ಳೆಯ ಹಾದಿ ಹಿಡಿದಿರ್ತೀವಿ, ಆ ಹಾದಿಯಲ್ಲಿ ಸಾಗೋದು ನಮ್ಮೆಲ್ಲರಿಗೂ ಸಾಧ್ಯ ಇದೆ. ಮೇಲು ಕೀಳು ಅನ್ನೋ ಭಾವನೆ ಇಲ್ದೇನೆ ನಾವು ಬದುಕುವಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ಬೇಕಾಗಿದೆ. ಅದು ಪತ್ರಿಕೆಯಿಂದ, ಪುಸ್ತಕದಿಂದ ಸಾಧ್ಯ ಆಗಿದೆ. ಪುಸ್ತಕಗಳು ಬಹಳ ಕೆಲಸ ಮಾಡಿವೆ. ಪುಸ್ತಕಗಳೇ ಇವತ್ತು ಎಲ್ಲವನ್ನು ಕೂಡ ಯಾವ ಯಾವ ಇಸಮ್ಗಳು ಬಂದಿದ್ದಾವೆ, ಆ ಇಸಮ್ಗಳು ಹಬ್ಬೋದಕ್ಕೆ ಅದೆಲ್ಲದಕ್ಕೂ ಪುಸ್ತಕಗಳು ಕಾರಣ ಆಗಿದ್ದಾವೆ. ಆದ್ರಿಂದ ನಾವು ಪುಸ್ತಕವನ್ನ ಪ್ರೀತಿ ಮಾಡ್ತೀವಿ, ಪತ್ರಿಕೆಯನ್ನ ಗೌರವಿಸ್ತೀವಿ. ಪತ್ರಿಕಾ ರಂಗ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲ ಕೂಡ ಇವತ್ತು ಬಹಳ ಕೆಳಮಟ್ಟಕ್ಕೆ ಹೋಗಿದೆ. ಅಂಥದ್ರಲ್ಲಿ ಅದನ್ನು ಮೇಲೆತ್ತುವಂತ ಕೆಲಸ, ಅದಕ್ಕೆ ಗೌರವ ತರುವಂತ ಕೆಲಸ ಆಗ್ಬೇಕಾಗಿದೆ. ರಾಮ್ಕಿ ಅವ್ರ ಜೊತೆ, ವಾಣಿಶ್ರೀ ಅವ್ರ ಜೊತೆ ನಾವು ಯಾವಾಗಲೂ ಇರ್ತೀವಿ. ನಿಮ್ಮ ಈ ಒಂದು ತಾಲೂಕಿನಲ್ಲಿ ನೀವು ಇಷ್ಟು ದೊಡ್ಡ ಮಹತ್ವದ ಕಾರ್ಯವನ್ನು ಹಮ್ಮಿಕೊಂಡಿದ್ದೀರಾ, ಅದಕ್ಕಾಗಿ ನಾನು ಮತ್ತೊಮ್ಮೆ ಅಭಿನಂದಿಸಿ ತಮಗೆ ಶುಭ ಹಾರೈಸ್ತೇನೆ.
ಇನ್ನು ಈ ಸಂದರ್ಭದಲ್ಲಿ ಕನ್ನಡ ನಾಡು ನುಡಿಗೆ ಸೇವೆ ಸಲ್ಲಿಸಿದ 69 ಸಾಧಕರಿಗೆ ಸುವರ್ಣ ಕರ್ನಾಟಕ ಸಂಭ್ರಮ ಪ್ರಶಸ್ತಿ ಪ್ರದಾನ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಕನ್ನಡ ವಿಷಯದಲ್ಲಿ ಪೂರ್ಣ ಅಂಕ ಗಳಿಸಿದ ಹಾಗೂ ಎನ್ಎಂಎಂಎಸ್ ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆದ ತಾಲೂಕಿನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು.
ಉಳಿದಂತೆ ಈ ಕಾರ್ಯಕ್ರಮ ಧನ್ಯವಾದ ಸರ್.
ಇಲ್ಲಿ ಇಲ್ಲಿ ಸರ್, ಸರ್ ಇಲ್ಲಿ ಒಂದು ನಿಮಿಷ ಸರ್, ಇಲ್ಲಿ ನೋಡಿ.
ಕಲಾ ಪ್ರಾರ್ಥಿಸ್ತೇನೆ. ಶ್ರೀಮತಿ ವೀಣಾ ಎಂ.ಎಸ್. ಕೃಷ್ಣಮೂರ್ತಿ. ನಮ್ಮ ನಾಯಕ ಸಮಾಜ ಇಂಥವ್ರನ್ನ ಗೌರವಿಸಬೇಕು, ಪೌರ ಕಾರ್ಮಿಕರನ್ನ.
ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಕಾಗಿನೆಲೆ ಇವರು ನಮ್ಮ ವೇದಿಕೆಗೆ ಆಗಮಿಸಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರೋಣ. ಹಾಗೆ ಡಾಕ್ಟರ್ ರಾಘವೇಂದ್ರ ಪ್ರಸಾದ್, ಮಕ್ಕಳ ತಜ್ಞರು ಹಾಗೂ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಗಳು HOSADURGA, ಇವರಿಗೆ ಸ್ವಾಗತವನ್ನ ಕೋರೋಣ. Doctor Sanjay U, Sanjay multi speciality ಆಸ್ಪತ್ರೆ HOSADURGA, ಇವರು ಸಹ ತಡವಾಗಿ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರೋಣ. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಡಾಕ್ಟರ್ ಮಂಜುನಾಥ್ ಮಾಗೋದಿ ರವರು ಮಾತನಾಡಲಿದ್ದಾರೆ. ಸರ್, ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಹಿತನುಡಿಗಳನ್ನ ನುಡಿಬೇಕಾಗಿ ಕೇಳ್ಕೊಳ್ತೀವಿ.
ವಿದ್ಯಾರ್ಥಿ ವಿಜಯ ಮಾಸಪತ್ರಿಕೆ ಬಿಡುಗಡೆ ಸಮಾರಂಭ ಹಾಗೂ ವಿದ್ಯಾರ್ಥಿ ವಿಜಯ 24x7 YouTube ಚಾನೆಲ್ನ ಲೋಕಾರ್ಪಣಾ ಸಮಾರಂಭ ಮತ್ತು ಬಹಳ ವಿಶೇಷವಾಗಿ 15 ಪುಸ್ತಕಗಳ ಬಿಡುಗಡೆ ಸಮಾರಂಭದ ಈ ಒಂದು ವಿಶೇಷ ಸಂದರ್ಭದಲ್ಲಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು.
ಕಾರ್ಯಕ್ರಮದಲ್ಲಿ ಅಪ್ಪ ಅವ್ವ ಅಕ್ಷರ ಪಬ್ಲಿಕೇಶನ್ ಮುಖ್ಯಸ್ಥ ಮಾಚೇನಹಳ್ಳಿ ರಾಮಕೃಷ್ಣ, ಸಾಹಿತಿ ಮಂಜುನಾಥ್ ಮಾಗೋದಿ, ಆರ್ಪಿ ಕಾಲೇಜು ಪ್ರಾಂಶುಪಾಲರಾದ ರಮನ್ ಪ್ರಸಾದ್, ವಿದ್ಯಾರ್ಥಿ ವಿಜಯ ಮಾಸಪತ್ರಿಕೆ ಸಂಪಾದಕಿ ಬಿವೈ ವಾಣಿಶ್ರೀ, ಯುವ ಮುಖಂಡ ಬಿಜಿ ಅರುಣ್, ಸಹಾಯಕ ಕೃಷಿ ನಿರ್ದೇಶಕ CS Isha, Raghavendra Prasad, doctor Nadaf, doctor Sanjay, ಸಮಾಜ ಸೇವಕ ತುಂಬಿನಕೆರೆ ಬಸವರಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ರಾಮಕೃಷ್ಣ ರಾಮ್ಗೆ ವಾಯ್ಸ್ ಅಂತಾನೆ ಒಂದು ಪತ್ರಿಕೆ ಮುಖಾಂತರ ಹೊಸದುರ್ಗದಲ್ಲಿ ತನ್ನದೇ ಆದ ಒಂದು ಹೆಸರು ಮಾಡಿ ಸಾಮಾಜಿಕವಾಗಿ ಆ ಪತ್ರಿಕೆಯಲ್ಲಿ ಅನೇಕ ವರದಿಗಳನ್ನ ಪ್ರಕಟಿಸುತ್ತಾ ನಮ್ಮ ರಾಮಕೃಷ್ಣನವರು ನಿರಂತರವಾಗಿ ಒಂದು ಪತ್ರಿಕೋದ್ಯಮದಲ್ಲಿ ಹೆಸರು ಮಾಡ್ತಾ ಬಂದಿದ್ದಾರೆ. ಅವರಿಗೆ ಈ ಎಲ್ಲ ಕಾರ್ಯಕ್ರಮಗಳ ಮುಖಾಂತರ ಇನ್ನಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಯೂಟ್ಯೂಬ್ ಚಾನಲ್ ಮತ್ತೊಂದು ಮಾಸಪತ್ರಿಕೆಗಳನ್ನ ಇವತ್ತು ಲೋಕಾರ್ಪಣೆ ಮಾಡಲಿದ್ದಾರೆ. ಇದೆಲ್ಲವೂ ಸಹ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ. ಈ ಕಾರ್ಯಕ್ರಮ ಮಾಡಿರ್ತಕ್ಕಂಥ ರಾಮಕೃಷ್ಣನ್ ಅವರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸಿ, ಇನ್ನು ನಮ್ಮ ಮಂಜಣ್ಣ ಅವರು ಮಾತಾಡ್ತಾ ಅವ್ರ ತಂದೆಯವ್ರ ಬಗ್ಗೆ ಎಲ್ಲ ಅನೇಕ ವಿಚಾರಗಳನ್ನ ನೆನಪಿಸ್ಕೊಂಡ್ರು. ಅಪ್ಪ ಅವ್ವ ಅಕ್ಷರ ಪಬ್ಲಿಕೇಶನ್ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ರಾಮಕೃಷ್ಣನವರು ನಡೆಸ್ಕೊಂಡು ಬಂದಿದ್ದಾರೆ. ಅವರೆಲ್ಲ ವಿಚಾರದಲ್ಲೂ ಸಹ ಒಳ್ಳೇದಾಗ್ಲಿ.
ಮಾಡ್ತೀನಿ, ಒಂದೆರಡು ಸಿನಿಮಾ ಮಾಡ್ಬೇಕು, ನ್ಯಾಷನಲ್ ಮಾಡ್ಬೇಕು ಅಂತ ಒಂದು ಆಸೆ ಬಿಟ್ಟರೆ ಏನೂ ಇಲ್ಲ. ಎಲ್ಲ ಆರಸಕ್ಕೆ ಬಂದಿದ್ದೀರಾ. ಆಮೇಲೆ ಸಾಧಕರನ್ನ ಗುರುತಿಸ್ಬೇಕು, ಅದು ನನ್ನ ಆಸೆ. ತಿಮ್ಮಯ್ಯ ಮೋತಿ ಅಂತ ಹುಡುಗಿದಾನೆ, ಅಂತಾರಾಜ್ಯ ಕಬಡ್ಡಿ ಪಟು, ಪಾಪ ಗುಡಿಸ್ಲಾಗಿದ್ದಾನೆ. ಅವನ ಯಾರು ಗುರುಸೋದೇ ಇಲ್ಲ ಬಡವ ಅಂತೇಳಿ. ತಿಮ್ಮಯ್ಯ ಮಲ್ಲಯ್ಯ ಮೋತಿ ಅಂತಾರಾಜ್ಯ ಕಬಡ್ಡಿ ಪಟು, ಅವನಿಗೆ ಜಾತಿ ಹಿಂದೆನೇ ಇಲ್ಲ ಪಾಪ. ತುಂಬಾ ಸಣ್ಣ ಜನಾಂಗ, ಅವ್ನ ನಾನು ಗುರುಸ್ಲೇ ಇಲ್ಲ. ಯಾಕೋ ಒಂದ್ಸತಿ ಹೋಗಿದ್ವಿ, ನೋಡಿದೆ, ಕಾರ್ಯಕ್ರಮ ಆಹ್ವಾನಿಸ್ತೀನಿ ಅಂತಂದೆ. ಅದೃಷ್ಟವಶಾತ್ತು ಈ ಬಾರಿ ತಾಲೂಕು ಆಡಳಿತವನಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತು ಹುಡುಗನಿಗೆ. ಅವನು ಇಲ್ಲಿ ಬಂದಿದ್ದಾನೆ. ಅದು ನನಗೆ ಖುಷಿ, ನನಗೆ ಇಂಥ ಗುರುಸ್ಬೇಕು ಅಂತೇಳಿ. ಅವನು ನಮ್ಮ 5 ರಾಜ್ಯವನ್ನು ಪ್ರತಿನಿಧಿಸ್ತಾನೆ ಪಾಪ. ಈಗ ಗುಡಿಸ್ಲಾಗಿದ್ದಾನೆ ಗುರುಗಳೇ, ಮನೆ ಇಲ್ಲ ಅವ್ನಿಗೆ ಪಾಪ. ರಾಜ್ಯೋತ್ಸವ ಪ್ರಶಸ್ತಿ ಈ ಸತಿ ಕೊಡ್ಸಿದೀವಿ ಅಂತ ಗುರುಸ್ಬೇಕು. ಸಂದೇಶ ಏನು ಅಂತಂದ್ರೆ, ಒಳ್ಳೆತನ ಮತ್ತೆ ಒಳ್ಳೆಯವ್ರಿಗೆ ಸಾವಿಲ್ಲ ಅಂತೇಳಿ. ಮಕ್ಳಿದ್ರ, ಶಾಲಾ ಮಕ್ಳಿದ್ರ ನಿಮ್ಗೆ ಬೋರ್ ಆಗ್ಬೋದು, ಎಲ್ಲಾ ಅಪ್ಪಂದಿರು ಅರ್ಥವಾಗುವುದು ತಾವು ಆ ಸ್ಥಾನ ತುಂಬಿದಾಗ ಅಂತೇಳಿ. ನಾವೆಲ್ಲ ಚಿಕ್ಕ ಮಕ್ಳು ಮತ್ತೆ ದೊಡ್ಡವರಾಗ್ತೀವಿ. ಅದು ನಮ್ಮ ತಂದೆ ನೆನೆಸ್ಕೊಂಡ್ರು. ಅವ್ರು ದೊಡ್ಡ ಹುದ್ದೆಯಲ್ಲಿದ್ದರು, BU ಆಗಿದ್ದರು. ಸಮಾಜ ಸೇವೆಗೋಸ್ಕರ BU ಹುದ್ದೆಯನ್ನ ತ್ಯಜಿಸಿ ಸಮಾಜ ಬಗ್ಗೆ ಕೆಲಸ ಮಾಡಿದವರು. ಆಗ ನಮ್ಮ ತಂದೆ ನೆನೆಸ್ಕೊಂಡ್ರು. ನಂಗೆ ಅದು ದೊಡ್ಡ ಹೆಸರು ಅನ್ಸಿಲ್ಲ, ಅದು ದೊಡ್ಡತನ ಅನ್ನಿಸ್ತು. ಆಮೇಲೆ ಒಳ್ಳೆತನಕ್ಕೆ ಸಾವಿಲ್ಲ ಅಂತ ಅನ್ನಿಸ್ತು. ನಮ್ಮ ತಂದೆ ಸತ್ತು ಒಂದು 10 ವರ್ಷ ಆಗಿದೆ.
ಅದು ಹಾಗಾಗಿ ನೀವು ಮಕ್ಕಳುಗಳು ಅಷ್ಟೇ, ಒಳ್ಳೆತನ ಸಾಧಿಸಿದ್ರೆ, ಒಳ್ಳೆದನ್ನ ಮಾಡಿದ್ರೆ ನಿಮ್ಮ ಮುಂದಿನ ಪೀಳಿಗೆ ನಿಮ್ಮನ್ನ ಅನ್ಸುತ್ತೆ. ಅಷ್ಟೇ ಜೀವನ. ನಾವ್ ಯಾರು ಮತ್ತೆ ರಿನ್ಯೂವಲ್ ಆಗಲ್ಲ, ನಾವ್ ಮತ್ತೆ ನಾವ್ ಯಾರು ಹುಟ್ಟೋದಿಲ್ಲ. ಹಾಗಾಗಿ ಇರುವಾಗ ಒಳ್ಳೇದ್ ಮಾಡ್ಬೇಕು, ಇರುವಾಗ ವಿನಯ ಗೌರವ, ದೊಡ್ಡವರಿಗೆ ಗೌರವ ಕೊಡ್ಬೇಕು ಅಷ್ಟೇ. ಅಪ್ಪ ಅವ್ವ ಅಕ್ಷರ ಅಂತ ಕಟ್ಟಿದ್ದು ಒಬ್ಬ ವ್ಯಕ್ತಿ ನಮ್ ಗುರುಗಳೇ, ಅವರು ನಮ್ ಗುರುಗಳೇ. ಒಂದು ಕಾರ್ಯಕ್ರಮದಲ್ಲಿ ಪುಸ್ತಕ ಬರೆದಿದ್ದೆ, 100 ಪುಸ್ತಕ ಮಾರಕ್ಕಾಗಲ್ಲ ಅಂತ ಹೇಳಿದ್ರು. ರಾಮ್ಕಿ 100 ಪುಸ್ತಕ ಮಾರಕ್ಕಾಗತ್ತೆ ನಿನ್ ಕೈಲಿ ಅಂದ್ರು. ಅದೃಷ್ಟವಶಾತ್ ಜನರ ಪ್ರೀತಿ 20,000 ಪುಸ್ತಕ ಮಾರ್ದೆ, 21ನೇ ಮುದ್ರಣ ಕಾಣ್ತಾ ಇದೆ.
ಸೊ ಈ ಒಂದು ದಿಟ್ಟತನ ಇರೋದಕ್ಕೇನೆ ಇಷ್ಟೊಂದು ವರ್ಷಗಳ ಕಾಲ ಈ ಪತ್ರಿಕೆನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಮತ್ತು ಬಹಳ ಮುಖ್ಯವಾಗಿ ಈತನಿಗೊಂದು ಕವಿ ಮನಸ್ಸಿದೆ. ಯಾಕೆಂದ್ರೆ ಪತ್ರಿಕೆನ ಅವನು ಯಾವತ್ತೂ ಒಂದು ಇಂಡಸ್ಟ್ರಿಯಾಗಿ ನೋಡ್ಲಿಲ್ಲ, ಕಮರ್ಷಿಯಲ್ ಆಗಿ. ಅದಕ್ಕೆ ಇಷ್ಟು ವರ್ಷ ಉಳ್ಕೊಂಬರಕ್ಕೆ ಸಾಧ್ಯ ಆಗಿದೆ. ಸುಮಾರು ವಿದ್ಯಾರ್ಥಿ ದೇಶದಲ್ಲೇ ಕವನ ಸಂಕಲನ ಬಿಡುಗಡೆ ಮಾಡಿದಂತ ಒಂದು ಕವಿ ಮನಸ್ಸಿದೆಯಲ್ಲ, ಆ ಕವಿ ಮನಸ್ಸು ಈ ಕೃತಿ ಒಳಗಿನ ಸಾಮಾಜಿಕ ಕಳಕಳಿಯ ಬರಹಗಳ ಜೊತೆ ತಳಕಾಕೊಂಡಿದ್ರಿಂದ ಇಷ್ಟು ವರ್ಷಕ್ಕೆ ಈ ಕೃತಿ ಈ ಈ ಈ ಪತ್ರಿಕೆ ಎಳ್ಕೊಂಬರ್ಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಆ ಕವಿ ಮನಸ್ಸಿಲ್ಲದೆ ಹೋದ್ರೆ ನಾವು ಕಮರ್ಷಿಯಲ್ ಆಗ್ತೀವಿ, ವಾಣಿಜ್ಯೀಕರಣಗೊಳ್ತೀವಿ. ವಾಣಿಜ್ಯೀಕರಣಗೊಂಡ ತಕ್ಷಣ ಪತ್ರಿಕೆ ಪಟ್ ಅಂತ ಸ್ಟಾಪ್ ಆಗ್ತದೆ. ಅದು ಪತ್ರಿಕೆ ಒಂದಾದ್ರೂ ಪರವಾಗಿಲ್ಲ. ನೋಡಿ, ಇವತ್ತು 15 ಪುಸ್ತಕಗಳು ಸಾರಸ್ವತ ಲೋಕಕ್ಕೆ ಅರ್ಪಿಸುವುದಿದೆಯಲ್ಲ, ಮತ್ತು ಬಹಳ ಅದ್ಭುತವಾದಂಥ ಪ್ರಕಾಶನ.
ನಾನು ಅದು ಹೀಗೆ ಪ್ರಕಾಶಕರಂದ್ರೆ ತಮಗೆಲ್ಲ ಗೊತ್ತೇ ಇದೆ. ಬೆಂಗಳೂರಲ್ಲಿ ಅವರು ಬೆಂಗಳೂರಲ್ಲಿ ಬಿಡ್ತಾನೆ ಇರ್ತಿರ್ಕಿಲ್ಲ ನನ್ನನ್ನು. ಅವರು ನನ್ನ ಪುಸ್ತಕನ ಪ್ರಕಟ ಮಾಡ್ತಾನೆ ಇದ್ರು. ಆದರೆ ಒಂದು ಹೋದ ಸಾರಿ ಅವ್ರಿಗೆ ಕೊಟ್ಟೆ, ಆ ಪಾಪ ಅವ್ರಿಗೆ ಆರೋಗ್ಯ ಇದ್ರಿಕಿಲ್ಲ, ಅದೇನೋ ಮಿಸ್ಟೇಕ್ ಆಯಿತು. ಅದು ನಾನೀಗ ಈ ಸಭೆಯಲ್ಲಿ ಒಂದು ತಮಗೆಲ್ಲ ಈ ಮೂಲಕ ಸಭೆ ಮೂಲಕ ತಿಳಿಸ್ತಾ ಇದ್ದೀನಿ. ಪ್ರತಿ ವರ್ಷ ಒಂದು ತಪ್ಪದೇ ಅವರಿಗೆ ನಾನು ನನ್ನ ಕೃತಿಯನ್ನು ಕೊಡ್ತಾ ಇದ್ದೀನಿ. ಈ ಸಭೆಯ ಮುಖಾಂತರ ನಾನು ವಾಗ್ವಾದ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ತಪ್ಪದೇ ಒಂದು ಕೃತಿಯನ್ನು ನಾನು ಅವರಿಗೆ ಕೊಡ್ತಾ ಇದ್ದೀನಿ. ಅತ್ಯಂತ ಅದ್ಭುತವಾಗಿ, ಯಾಕಂದ್ರೆ ಅಪ್ಪ ಅವನ್ನ ನೆನೆಸ್ಕೊಂಡು ಕಾರ್ಯಕ್ರಮ ಮಾಡೋದು ಬಹಳ ಇತ್ತೀಚೆಗೆ ಕಡಿಮೆ ಆಗಿದೆ. ಅಂಥದ್ರಲ್ಲಿ ಅವರು ತಮ್ಮ ಈಗಾಗಲೇ ಅವರು ಸರ್ ಮಾತಾಡಿದರು, ಆ ಮಾತುಗಳನ್ನು ಕೇಳಿದೆ, ಅಷ್ಟು ಪರಿಚಯ ಇಲ್ಲ ನನಗೆ ಅವರು. ಆದರೂ ಅವರು ಅವ್ರ ಮಾತುಗಳು ನನಗೆ ಪರಿಚಯ ಆಯಿತು. ಹಂಗ ಅಂತ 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 ಒಬ್ಬರಿಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕಾಗತ್ತೆ. ನಾವೆಲ್ಲ ಸಪೋರ್ಟ್ ಮಾಡೋಣ, ಇನ್ನೂ ಅವ್ರನ್ನ ಬೆಳೆಸೋಣ.
ವಿದ್ಯಾರ್ಥಿಗಳ ಬಗ್ಗೆ ಬಹಳ ಗಮನ ಹರಿಸ್ತಾ ಇದಾರಲ್ಲ, ಅದು ಸಂತೋಷದ ವಿಷಯ. ಇಡೀ ರಾಜ್ಯಾದ್ಯಂತ ನಮ್ಮ 141 ತರಬೇತಿ ಕೇಂದ್ರಗಳು, ಒಂದು 800 ಜನ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಆರ್ಗನೈಸೇಷನ್ದಲ್ಲಿ. ನಮ್ಮಿಂದ ಆ ಆರ್ಗನೈಸೇಷನ್ ಉತ್ತೇಜನ ನೀಡುತ್ತೇನೆ ಅಂತ ಹೇಳ್ತಾ, ನಾನು ಸ್ವಯಂ ಪ್ರೇರಣೆಯಿಂದ ಯಶಸ್ವಿಯಾಗಿ ಕೆಲಸ ಮಾಡಲಿ, ರಾಮಕೇನ ಇನ್ನ ನಮ್ದೊಂದು ದೇವ್ರ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅತ್ಯಂತ ಅವನತಿಯತ್ತ ಸಾಗಿರ್ತಕ್ಕಂಥದ್ದು ಜೇನು. ಆದರೆ ಇವತ್ತು ಮನುಷ್ಯನ ಜೀವನ ಉಳಿಬೇಕಾದ್ರೆ ಬೇಕಾಗಿರ್ತಕ್ಕಂಥದ್ದು ಜೇನು. ಇವತ್ತು ನಾವು ಸಾಕಷ್ಟು ಹೇಳ್ತೀವಿ, ಆದರೆ ನಾವು ತಿನ್ನೋ ತಟ್ಟೆಗೆ ಬರ್ತಕ್ಕಂತಹ ಅನ್ನವನ್ನು ನೀಡ್ತಾ ಇರ್ತಕ್ಕಂಥದ್ದು ಜೇನುಹುಳ. ಯಾಕೆಂದ್ರೆ ಪರಾಗಸ್ಪರ್ಶ ಅಂತಕ್ಕಂಥದ್ದು ಸಸ್ಯಗಳಲ್ಲಿ ಬಹಳ ಮುಖ್ಯ.
ಆ ಜೇನು ಇಲ್ಲದಿದ್ರೆ ನಾವು ಇವತ್ತು ಏನು ಬೆಳೀತಾ ಇದೀವಿ ಆ ಯಾವುದೇ ಆಹಾರ ನಮ್ಮ ತಟ್ಟೆಗೆ ಬರೋದಿಲ್ಲ. ಹಾಗಾಗಿ ಅಂತಹ ಜೇನಿನ ಮಹತ್ವವನ್ನು ಕುರಿತಂತಹ ಪುಸ್ತಕವನ್ನು ರಾಮ್ಕಿ ರಾಮಕೃಷ್ಣ ಅವರು ಬಹಳ ಒತ್ತಾಯದಿಂದ ಬರೆದು ಇವತ್ತು ಅದನ್ನು ಪ್ರಕಟಿಸಿದ್ದಾರೆ. ದಯವಿಟ್ಟು ನೀವು, ನಾವು ಜೇನು ಸಾಕ್ತೀವೋ ಇಲ್ಲೋ ಗೊತ್ತಿಲ್ಲ, ರೈತ ಸಂಕುಲಕ್ಕೆ ಅನುಕೂಲ ಆಗುತ್ತೆ ಅಂತಹ ಒಂದು ಕೃತಿಯನ್ನ ಖರೀದಿ ಮಾಡಿ. ನಿಮಗೆ ನೀವು ಮಾಡಲಿಲ್ಲ ಅಂತಂದ್ರೆ ಒಬ್ಬ ರೈತನಿಗೆ ಅದನ್ನು ಉದಾರವಾಗಿ ಒಂದು ಗಿಫ್ಟ್ ಅನ್ನ ಕೊಡೋದ್ರ ಮುಖಾಂತರ ಅವರಿಗೆ ಪ್ರೋತ್ಸಾಹ ನೀಡಿದ್ರೆ ನಾವು ಈ ಮನುಕುಲದ ಉಳಿವಿಗೆ ನಾವು ಸಾಕಷ್ಟು ಕಾಣಿಕೆಯನ್ನು ನೀಡಿದಂಗಾಗುತ್ತೆ ಅಂತ ಹೇಳಿ ಎಲ್ಲರಿಗೆ ನಾನು ಕೇಳ್ಕೊಳ್ತಾ.
PUC science ಮಾತ್ರ ಗವರ್ಮೆಂಟ್ ಕಾಲೇಜಿನಲ್ಲಿ, SJM ಕಾಲೇಜಿನಲ್ಲಿತ್ತು. ಬಟ್ ಅದ್ರ ಜೊತೆಗೆ ಕೋಚಿಂಗ್ ಅಂದರೆ ನೀಟು, JEE, CET ಈ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ಗೆ ಕೋಚಿಂಗ್ ಕೊಟ್ಟು ಆಲ್ಮೋಸ್ಟ್ ಇಲ್ಲಿ ಮಟ್ಟ 380 ಸ್ಟೂಡೆಂಟ್ಸು HOSADURGA ತಾಲೂಕರಿಂದ MBBS, dental, BAMS, BVSc, BSc agriculture, forestry ಮತ್ತು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜಸ್ಗೂ ಸೇರಿದರು. ಸೊ ಅದಕ್ಕೋಸ್ಕರ ರಾಮ್ಕಿ ಸರ್ ಏನಂದ್ರೆ ಅವ್ರ ಮಗಳನ್ನ ಕೂಡ ನಮ್ಮ ಕಾಲೇಜಿನಲ್ಲೇ ಸೇರಿಸಿದ್ರು. ಈಗ ಫಸ್ಟ್ ಇಯರ್ನಲ್ಲಿ ಅವ್ರ ಮಗಳೂ ಇದ್ದಾರೆ. ಸೊ ಆ ಕಾರಣದಿಂದ ಸಾರು ಈ ಸಮಾರಂಭಕ್ಕೂ ಕರೆದಿದ್ದರು. ಸೊ ಈ ಮಾಹಿತಿ ತಿಳಿಸ್ತಾ ಇದ್ದೀನಿ. ಎಲ್ಲ ಮಕ್ಕಳಿಗೆ ಕೂಡ ಒಳ್ಳೇದಾಗ್ತಾ ಇದೆ ನಮ್ಮ ಕಾಲೇಜಿನಲ್ಲಿ. ಸೊ ನಾವೇನಂದ್ರೆ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಇವಾಗ ಕರೆಕ್ಟಾಗಿ ಮಾಡಿಲ್ಲ ಅಂದ್ರೆ ಮಕ್ಕಳಿಗೆ ಒಳ್ಳೆ ಫ್ಯೂಚರ್ ಸಿಗ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೆ ಮಾಡಿ ಅವ್ರಿಗೆಲ್ಲ ಸಕ್ಸಸ್ಫುಲ್ ಲೈಫ್ ಕೊಡ್ತಾ ಇದ್ದೀವಿ. Thank you one and all.
ವಿನೂತನವಾದ ಚಾನಲ್ 15 ಪುಸ್ತಕಗಳು ನೋಡ್ರಿ. CHITRADURGA ಜಿಲ್ಲೆ ಇತಿಹಾಸದಲ್ಲಿ ಯಾರು ಕೂಡ ಕಂಡು ಕೇಳಲಿಕ್ಕೆ ಸಾಧ್ಯ ಇಲ್ಲ. 15 ಪುಸ್ತಕಗಳನ್ನ ಏಕಕಾಲದಲ್ಲಿ ಲೋಕಾರ್ಪಣೆಗೊಳಿಸ್ತಕ್ಕಂಥದ್ದು ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಇದೇ ಮೊದಲನೇ ಮೈಲುಗಲ್ಲು. ಅಂತಹ ಒಬ್ಬ ವ್ಯಕ್ತಿ ಒಬ್ಬ ಪತ್ರಕರ್ತನಾಗಿ ಏನ್ ಮಾಡ್ಬೇಕು ಸೊಸೈಟಿಗೆ, ನಿಜವಾಗ್ಲೂ ಕೂಡ ಅವನಿಗೆ ಸ್ವಾರ್ಥ ಇಲ್ಲ. ಅವ್ರು ಇವತ್ತು ಕೂಡ ನಾನು ಇರ್ಬೋದು, ಅವ್ರು ಇರ್ಬೋದು, ಇವತ್ತು ಬಾಡಿಗೆ ಮನೆಯಲ್ಲಿ ಬದುಕ್ತಿದ್ವಿ ಅಂದ್ರೆ ನಾವು ನಿಸ್ವಾರ್ಥ ಸೇವೆಯನ್ನ ಮಾಡುವಂತವ್ರು. ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಏನಾದ್ರೂ ಕೂಡ ಒಂದು ಒಳ್ಳೆ ಸೇವೆ ಮಾಡ್ಬೇಕು ಅಂತೇಳಿ ಇಲ್ಲಿರೋ ಎಲ್ಲ ಮಕ್ಕಳು ನನ್ನ ಮಕ್ಕಳು ಅಂತೇಳಿ NNMS ನಲ್ಲಿ ನಮ್ಮ ಶಿವಶಂಕರ್ ಅವರು ಅತ್ಯುತ್ತಮವಾದಂತಹ ಶಿಕ್ಷಕರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆ ಮಕ್ಕಳನ್ನ ಕರೆಸಿ ಕನ್ನಡದಲ್ಲಿ ಸರ್ಕಾರನೇ ಸನ್ಮಾನ ಇರ್ತಕ್ಕಂಥ ಒಂದು ಸೇವೆಯನ್ನ ಕನ್ನಡದಲ್ಲಿ ಅತ್ಯಂತ ಹೆಚ್ಚಿನದಾಗಿ ಮಾರ್ಕ್ಸ್ ಅನ್ನ 125 ಮಾರ್ಕ್ಸ್ ಅನ್ನ ತೆಗೆದಿರ್ತಕ್ಕಂಥ ತಾಲೂಕಿನ 45 ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಒಂದು ಗೌರವ ಸಮರ್ಪಣೆ ಸಲ್ಲಿಸುವಂತ ಕಾರ್ಯವನ್ನು ಮಾಡ್ತಾರೆ. ಇದಕ್ಕಿಂತ ಪುಣ್ಯ ಇನ್ನೇನ್ರಿ?